ಎಷ್ಟು ಸಿಂಪಲ್ಲಾಗಿ ಆ ಪಾತ್ರಕ್ಕೆ ತಕ್ಕ ಹಾಗೆ ತುಂಬ ಸಹಜವಾಗಿ, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಫ್ಯಾನ್ ಆಗೋಗಿದ್ದೀನಿ.
ಥರದ್ದೊಂದು ಪಾತ್ರ.
ಖಂಡಿತವಾಗ್ಲೂ, ಖಂಡಿತವಾಗ್ಲೂ. ನನಗೆ ಆ್ಯಕ್ಚುಲಿ ನನಗೆ ಒಂದು ಒಳ್ಳೆ ಮೆಸೇಜ್ ಸಿಕ್ತು. ಹೌದಲ್ವಾ, ಮಕ್ಳಿಗೆ ನಾವು ಅವ್ರಿಗೆ ನಾವು ಅವ್ರು ಅದೇ ದಾರಿಗೆ ನಾವು ಹೋದರೆ ಅವ್ರನ್ನ ನಾವು ಸರಿ ದಾರಿಗೆ ತರ್ಬೋದನ್ನೋ ನನಗೆ ಒಂದು ಮನವರಿಕೆ ಆಯ್ತು. ಆ್ಯಕ್ಚುಲಿ ಶೂಟಿಂಗ್ ಮಾಡ್ಬೇಕು ನನಗೆ I could feel that ಆ ಚೇಂಜಸ್ ಆಗಲಿ, ನಂಗೆ ಆ ಡೈಲಾಗ್ ಹೇಳಿದ್ರೆ ನನಗೆ ಅನಿಸ್ತಿತ್ತು, ಹೌದಲ್ವಾ, ಇದೆಷ್ಟು ನಿಜ ಅಲ್ಲ, ಮಕ್ಳಿಗೆ ನಾವು ಅವ್ರಿಗೆ ರಿಯಲೈಸ್ ಆಗುತ್ತೆ. ಯಾಕಂದರೆ ಎಂಥ ಮಕ್ಕಳಾದ್ರೂ ನಮ್ಮನ್ನು ಬಿಟ್ಕೊಡಲ್ಲ, ನಮ್ಮಂದಿರು ಮಕ್ಕಳನ್ನ ಬಿಟ್ಕೊಡಲ್ಲ. ಆ ಒಂದು ಬಾಂಧವ್ಯ ಖಂಡಿತವಾಗ್ಲೂ ಇಬ್ಬರ ಮಧ್ಯೆ ಇದ್ದೇ ಇರುತ್ತೆ. ಈಗಿನ ಜನ್ರೇಷನ್ಗೆ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಈಗಿನ ಮಕ್ಕಳು ತುಂಬ ಸೂಕ್ಷ್ಮವಾಗಿದ್ದಾರೆ. ಈ ಸೋಷಿಯಲ್ ಮೀಡಿಯಾಯಿಂದ ತುಂಬ ಬೇಗ ಎಲ್ಲ ತಲೆಗೆ ತಗೋತಾರೆ. ಅವ್ರ ಕಣ್ಮುಂದೆ ಏನೇನೋ ಲೈಕ್ ಹಾಗೆ ಹೀಗೆ ತುಂಬ ಹೀರೋಗಳು ರೀಲ್ಸ್ ಮಾಡ್ಕೊಂಡು ಎಲ್ಲರೂ ಹೀರೋ ಆಗೋಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅದನ್ನೆಲ್ಲ ಫಾಲ್ಸ್ ಮೆಸೇಜ್ ಎಲ್ಲ ತೊಗೋತಿದ್ದಾರೆ. ನೀವೀಗ ನೋಡಿರ್ಬೋದು, ಒಂದು ಚಿಕ್ಕ ವಿಷಯಕ್ಕೆ ಮಕ್ಕಳು ದುಡುಕ್ತಾರೆ. ಸೊ ಆ ಒಂದು ಮಕ್ಕಳನ್ನ ನಾವು ಹೇಗೆ ಸರಿ ದಾರಿ ತರಬೇಕು ಅನ್ನೋಂಥ ತೋರ್ಸೋದಕ್ಕೆ ಒಂದು ಒಳ್ಳೆ ಎಕ್ಸಾಂಪಲ್ ಇದೆ. ಅದ್ರ ಬಗ್ಗೆ ತುಂಬ ಖುಷಿ ಆಯ್ತಪ್ಪ. ನಿಮಗೆಲ್ಲ ಅನಿಸಿರ್ಬೇಕು ಅಂತ ಒಳ್ಳೆ ಒಂದು ಇಂಥ ಒಂದು ಒಳ್ಳೆ ಪಾತ್ರ ಸಿಕ್ಕೋದಕ್ಕೆ ನಿಜವಾಗ್ಲೂ ನನಗೆ ಕೊಟ್ಟಿದ್ದಕ್ಕೆ ನಮ್ಮ ಡೈರೆಕ್ಟ್ರಿಗೆ thank you. ಯಾಕಂದರೆ ಒಂದು ಒಳ್ಳೆ ಮೆಸೇಜ್ ಈ ಸಿನಿಮಾ ಮೂಲಕ ನಾನು ಕೊಟ್ಟೆ ಅನ್ನೋ ತೃಪ್ತಿ ನನಗಿದೆ. ಎಲ್ರಿಗೂ ಇಷ್ಟ ಆಯಿತು ಅಂತಲೂ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರೂ ಪ್ರತಿಯೊಬ್ಬರು ಹೇಳ್ತಿದ್ರು, ಮತ್ತು ಕ್ಲಾಪ್ಸ್ ಬಂತು, ಸೀಟಿ ಹೊಡೆದ್ರು, ಇನ್ನೇನು ಬೇಕಲ್ವಾ ಆರ್ಟಿಸ್ಟ್ಗೆ, ಅದೊಂದೇ ದೊಡ್ಡ ಖುಷಿ. ಅಯ್ಯೋ, ಅದಂತೂ ಮುದ್ದು. ನೀವು ನೋಡಿ, ತುಂಬ ಕ್ಯೂಟಾಗಿ ಕಾಣಿಸ್ತಾಳೆ.
cute ಇದೆ.
ಮತ್ತು ನಮ್ಮ ಕನ್ನಡದ ಹುಡುಗಿ ಅವಳು. ನಮ್ಮ ಹುಡುಗಿನ, ನಮ್ಮ ಕನ್ನಡದವ್ರನ್ನ ನಾವು ಬೆಳೆಸಬೇಕು. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದಾಳೆ ಅವಳು. ತುಂಬ ಸಿಂಪಲಾಗಿ, ಏನೂ ಮೇಕಪ್ ಇಲ್ಲದೆ ನ್ಯಾಚುರಲ್ ಆಗಿದ್ದಾಳೆ. ಮತ್ತು ಆ್ಯಕ್ಟಿಂಗು ಅಷ್ಟೇ ತುಂಬ ಸಹಜವಾಗಿ ಮಾಡಿದ್ದಾಳೆ. ಸೊ ಎಂಥ ಒಂದು ಒಳ್ಳೆ ಹುಡುಗಿನ, ಅಂಥ ಒಳ್ಳೆ ಕಲಾವಿದನ ಬೆಳೆಸಿ ಅಂತ ನಾನು ಕೇಳ್ಕೊತೇನೆ. ಹೇಳಿದಲ್ಲ, ಇದು ತುಂಬ ಮುದ್ದು ಹುಡುಗಿ, ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡೋದು, ನಮ್ಮ ಕನ್ನಡದ ಹುಡುಗಿ, ಇವಳನ್ನ ಎನ್ಕರೇಜ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸಿನಿಮಾ ಬಂದರೆ ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾಳೆ.